M News channel ಗೆ ಸ್ವಾಗತ. ನಾನು MB Naikin. ಇಂದಿನ ಪ್ರಮುಖ ಸುದ್ದಿಗಳು. ಗುರುಮಠಕಲ್ ಪಟ್ಟಣದ ಪುರಸಭೆ ಕಾರ್ಯಾಲಯ ಆವರಣದಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂಗವಾಗಿ ಪುರಸಭೆ ಅಧ್ಯಕ್ಷರಾಗಿರುವ ಜಯಶ್ರೀ ಪಾಟೀಲ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಪ್ರಸ್ತುತ ಸಂದರ್ಭದಲ್ಲಿ ಯುವ ಚಿಂತಕರಾಗಿರುವಂತಹ ಪ್ರಜ್ಞಾವಂತ ಯುವಕರಾಗಿರುವ ರವೀಂದ್ರ ರೆಡ್ಡಿ ಪೋತುಲ್ ಅವರು ವಿಶೇಷ ಉಪನ್ಯಾಸವನ್ನು ನೀಡಿದರು.
ಬ್ರಿಟಿಷರ ಸಿಂಹ ಸ್ವಪ್ನವಾದ ನೇತಾಜಿ ಸುಭಾಷ್ ಚಂದ್ರ ಬೋಸರ ಬಂದೂಕಿನೊಳಗಿನ ಗುಂಡು ಆಗಿ, ಒಂದೇ ಒಂದು ಮಾತಿನಿಂದ ಇಡೀ ಜಗತ್ತನ್ನೇ ತನ್ನತ್ತ ಸೆಳೆದ ವೀರ ಸನ್ಯಾಸಿ ವಿವೇಕಾನಂದರ ಸಂತತಿಯಾಗಿ, ಭೋರ್ಗರೆಯುವ ಸಮುದ್ರದ ಅಲೆಗಳಂತೆ ಅಬ್ಬರಿಸಿ ಬೊಬ್ಬರಿಯುವ ಸಿಂಹದಂತೆ ಗರ್ಜಿಸಿ ಇಡು ನಿನ್ನ ಹೆಜ್ಜೆ ರಾಷ್ಟ್ರ ರಕ್ಷಣೆಗಾಗಿ. 1947ರಲ್ಲಿ ಆಗಸ್ಟ್ 15ರಂದು ಸ್ವತಂತ್ರಗೊಂಡು. ಏನಪ್ಪಾ ಅಂತಂದ್ರೆ, ಇಡೀ ಭಾರತ ದೇಶ ಸ್ವತಂತ್ರಗೊಂಡಾದ್ರೂ ಕೂಡ ಕಲ್ಯಾಣ ಕರ್ನಾಟಕ ಅನ್ನುವಂಥ ನಮ್ಮ ಒಂದು ಭಾಗ, ಅಂದಿನ ಭಾರತದ ಮಹಾರಾಷ್ಟ್ರ, ತೆಲಂಗಾಣ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ನಿಜಾಮರ ಆಡಳಿತಕ್ಕೆ ಒಳಗಾಗಿತ್ತು. ನಿಜಾಮರು ಯಾವ ರೀತಿಯಾಗಿ ನಮ್ಮ ಮೇಲೆ ರಾಜ್ಯಭಾರವನ್ನ ಮಾಡ್ತಾ ಇದ್ರು ಅಂತಂದ್ರೆ, ನಾವೆಲ್ಲ ಕೂಡ ಇತಿಹಾಸದಲ್ಲಿ ಕೇಳಿದೀವಿ, ನಮ್ಮ ಹಿರಿಯರು ಕೂಡ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಇಡೀ ದೇಶ ಸ್ವಾತಂತ್ರ್ಯಕ್ಕೋಸ್ಕರ ಅನೇಕ ಮಹನೀಯರು ಪ್ರಾಣ ತ್ಯಾಗಗಳನ್ನ ಮಾಡಿ ನಮ್ಗೆ ಸ್ವಾತಂತ್ರ್ಯ ತಂದ್ಕೊಟ್ರು.
ಭಾರತ ದೇಶ ಸ್ವತಂತ್ರವಾದ ಒಂದು ವರ್ಷದ ನಂತರ 1948 ಸೆಪ್ಟೆಂಬರ್ 17ರಂದು ಕಲ್ಯಾಣ ಕರ್ನಾಟಕ ಪ್ರದೇಶವನ್ನು ನಿಜಾಮನ ಆಳ್ವಿಕೆಯಿಂದ ನಾವು ಪಡೆದುಕೊಂಡೆವು. ಸರ್ದಾರ್ ವಲ್ಲಭಾಯ್ ಪಟೇಲರ ಒಂದು ಆಪರೇಷನ್ ಪೋಲೋ ಎನ್ನುವ ಒಂದು ಪೊಲೀಸ್ ಕಾರ್ಯಾಚರಣೆ ಮೂಲಕ ನಮ್ಮ ಒಂದು ಪ್ರದೇಶವನ್ನು ಸ್ವತಂತ್ರವಾಯಿತು. ಇದು ಎಲ್ಲರಿಗೂ ಸಹ ತಿಳಿದ ವಿಷಯ. ಆದ್ರೆ ಇನ್ ಮುಂದೆ ನಾವೇನ್ ಮಾಡ್ಬೇಕು? ಅಂತಂತ ಧೀಮಂತ ವ್ಯಕ್ತಿಗಳು ಅಂದಿನ ಒಂದು ಅವರ ಜೀವ ಮತ್ತು ಹಾಗೂ ತ್ಯಾಗ ಬಲಿದಾನಗಳಿಂದ ನಾವು ಪಡೆದುಕೊಂಡಂತಹ ಒಂದು ಸ್ವತಂತ್ರ ದಿನಾಚರಣೆಗೆ ನಾವೆಲ್ಲರೂ ಅರ್ಥಪೂರ್ಣವಾಗಿ ಅದಕ್ಕೆ ಒಂದು ಅರ್ಥ ಕೊಡಬೇಕು ಅಂದ್ರೆ, ಇಲ್ಲಿನ ಈ ಭಾಗದ ಒಂದು ಜನರು ಪ್ರತಿಯೊಬ್ಬ ಮನೆಯಲ್ಲಿಯೂ ಸಹ ನಮ್ಮದೇ ಆದ ಪ್ರಾದೇಶಿಕವಾದ ಒಂದು ಭಾವನೆಯಿಂದ ನಾವೆಲ್ಲರೂ ಮುನ್ನಡೆಯಬೇಕು. ಸಮಾಜದಲ್ಲಿ ಉನ್ನತ ಗುಣಮಟ್ಟದ ಒಂದು ಶಿಕ್ಷಣವನ್ನು ನಾವೆಲ್ಲರೂ ಕಲ್ಪಿಸ್ಕೋಬೇಕು ಪ್ರತಿಯೊಂದು. ಯಾಕಂದ್ರೆ ಈ ಒಂದು ಭಾಗದಲ್ಲಿ ಹಿಂದುಳಿಬಾರದು ಎನ್ನುವ ಉದ್ದೇಶದಿಂದ 371Jವನ್ನು ಇದಕ್ಕೆ ಆದ ಮೀಸಲಾತಿಗಾಗಿ ನಮಗೆಲ್ಲ ಉದ್ಯೋಗದಲ್ಲಿ ಹಾಗೂ ಇನ್ನಿತರ ಎಲ್ಲಾ ಕ್ಷೇತ್ರಗಳಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ಕಲ್ಪಿಸಿದ್ದು, ನಾವೆಲ್ಲರೂ ಅದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಹಾಗೂ ಎಲ್ಲರೂ ಕಾಯ ವಾಚ ಮನಸ ನಾವು ಈ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದೊಂದಿಗೆ ನಾವೆಲ್ಲರೂ ಸಹ, ಅಂದ್ರೆ ಕೇವಲ ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶದ ಒಂದು ಹಣೆಪಟ್ಟಿಯನ್ನು ತೆಗೆಯುವ ಮೂಲಕ ನಮ್ಮೆಲ್ಲರಲ್ಲಿ ಶಿಕ್ಷಣವನ್ನು ಹೆಚ್ಚಿಗೆ ಪಡೆದುಕೊಳ್ಳುವುದರ ಮೂಲಕ ಮುಂದಿನ ಒಂದು ಜನಾಂಗಕ್ಕೆ ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ನಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳುತ್ತಾ ನನ್ನ.